ಇನ್ನು ಬೆಂಗಳೂರಿನಲ್ಲಿ ಟನಲ್ ರೋಡ್ ನಿರ್ಮಾಣ ಸಂಬಂಧ ಬಿಜೆಪಿ ಪತ್ರ. ಲಾಲ್ಬಾಗ್ ಉದ್ಯಾನವನದಲ್ಲಿ ಟನಲ್ ರಸ್ತೆ ನಿರ್ಮಾಣಕ್ಕೆ ವಿರೋಧ. ಸೊ ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿಜೆಪಿ ಘಟಕದಿಂದ ಜನಾಭಿಪ್ರಾಯ ಸಂಗ್ರಹ. ಜನ ಹೇಳ್ತಿರೋದು ಅದೇನೆ, ಇರುವಂಥ ರೋಡನ್ನು ನೆಟ್ಟಿಗೆ ಸರಿ ಮಾಡಿ, ಆಮೇಲೆ ಟನಲ್ ರೋಡು ಏನೇನು ರೋಡ್ಗಳು ಮಾಡ್ತಿರೋ ಮಾಡಿ, ಫಸ್ಟ್ ಇರೋ ರೋಡನ್ನು ಕರೆಕ್ಟ್ ಮಾಡಿ ಅಂತ, ಅದನ್ನು ಮೇಂಟೈನ್ ಮಾಡಿ ಅಂತ ಮುಂದಿನ ಹೋರಾಟ ನಡೆಸೋ ಬಗ್ಗೆ ಚರ್ಚೆ. ಬೆಂಗಳೂರು ದಕ್ಷಿಣ ಜಿಲ್ಲಾ ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ. 2 ದಿನಗಳ ಹಿಂದೆ ನಡೆದಂಥ ಜಿಲ್ಲಾ ಬಿಜೆಪಿ ಕೋರ್ ಕಮಿಟಿ ಸಭೆ. ಈ ಸಂಬಂಧ ಕೇಂದ್ರ ಸಚಿವ ಕಿಶನ್ ರೆಡ್ಡಿಗೆ ಸಂಸದ ತೇಜಸ್ವಿ ಸೂರ್ಯ ಪತ್ರ ಬರೆದಿದ್ದಾರೆ. ಭೂವೈಜ್ಞಾನಿಕ ಪರಿಣಾಮಗಳ ಮೌಲ್ಯಮಾಪನ ನಡೆಸುವಂತೆ ಈ DPR ಅಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಿದ್ವು, so ಅದರ ಬಗ್ಗೆ ಕೂಡ ಕೇಳಲಾಯಿತು.
Going to use this ಅನ್ನೋದು ಒಂದು ದೊಡ್ಡ ಪ್ರಶ್ನೆ.
ಸೊ ಉದ್ಯಾನವನ ಲಾಲ್ಬಾಗ್ ಏನಿದೆ, ಬೆಂಗಳೂರಿನ ಶ್ವಾಸಕೋಶ ಇದ್ದ ಹಾಗೆ ಸ್ವಚ್ಛವಾದಂಥ ಗಾಳಿಯನ್ನು ನಗರಕ್ಕೆ ನೀಡೋದ್ರಲ್ಲಿ ಲಾಲ್ಬಾಗ್ನ ಪಾತ್ರ ಬಹುಮುಖ್ಯವಾಗಿರುವಂಥದ್ದು.
ಅದ್ರ ಬದಲು ಬೇರೆ ಬೇಕಾದಷ್ಟು ಇದಿದೆ. ನೀವು ಟ್ರಾನ್ಸ್ಪೋರ್ಟ್ ಇದನ್ನ ಇಂಪ್ರೂವ್ ಮಾಡಿ, speed metros, number of trains.
ಸೊ ಆ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಇಲ್ಲಿನ ಜಾಗ ಹೋಗಬಾರ್ದು. ಸುಮಾರು 6 ಎಕರೆ ಚಿಲ್ಲರೆಯಲ್ಲಿ ಟನಲ್ ರಸ್ತೆ ಬಂದರೆ ಬೇಕಾಗುತ್ತೆ ಅನ್ನೋ ರೀತಿಯಾಗಿತ್ತು. ಆದರೆ ಅದಕ್ಕೆ ಅವಕಾಶ ಕೊಡಬಾರ್ದು, ಅದು ಅವೈಜ್ಞಾನಿಕವಾಗಿದೆ ಅನ್ನೋ ಒಂದು ವಿರೋಧ ಕೂಡ ವ್ಯಕ್ತವಾಗಿತ್ತು. ಸೊ ಪುರಾತತ್ವ ಇಲಾಖೆಯಿಂದ ಭೂವೈಜ್ಞಾನಿಕ ಮೌಲ್ಯಮಾಪನ ನಡೆಸುವಂತೆ ಪತ್ರವನ್ನು ಬರೆಯಲಾಗಿದೆ. ಸೂಕ್ತ ಸ್ಟಡಿ ಆಗಬೇಕು ಇದರಲ್ಲಿ. ಸೊ ಅದಾದ ನಂತರ ಇದಕ್ಕೆ ಅನುಮೋದನೆ ಕೊಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಿರ್ಧಾರ ಕೈಗೊಳ್ಳಬೇಕು ಅಂತ.